ನಮಸ್ಕಾರ ಸ್ನೇಹಿತರೆ, ಬೆಂಗಳೂರಿನ ದೊಡ್ಡ ಗಣಪತಿ ದೇವಸ್ಥಾನದ ಆವರಣದಲ್ಲಿರುವಂಥ ಶ್ರೀ ಧರ್ಮಸ್ಥಳ ಮಂಜುನಾಥ ಈ ಒಂದು ಕಲ್ಯಾಣ ಮಂಟಪದಲ್ಲಿ ಸುಮಾರು 5 ದಶಕಗಳ ಕಾಲದಿಂದ ಶ್ರೀ ವಿದ್ಯಾಗಣಪತಿ ಸೇವಾ ಸಮಿತಿಯ ಈ ಒಂದು ಗಣಪತಿ ಹಬ್ಬನ ಭಾಳ ವಿಜೃಂಭಣೆಯಿಂದ, ಭಕ್ತಿಯಿಂದ ಈ ಒಂದು ಸಂಗೀತ ಕಾರ್ಯಕ್ರಮಗಳು, ಈ ಒಂದು ಧಾರ್ಮಿಕ ಕಾರ್ಯಕ್ರಮಗಳನ್ನ ಇದು ಮಾಡ್ತಾಯಿದ್ದೀರಿ. ಇದೇ ಸೆಪ್ಟೆಂಬರ್ 7ರಿಂದ 5 ದಿನಗಳ ಕಾಲ ಈ ಒಂದು ದೊಡ್ಡ ಗಣಪತಿ ದೇವಸ್ಥಾನದ ಆವರಣದಲ್ಲಿರುವಂಥ ಶ್ರೀ ಧರ್ಮಸ್ಥಳ ಮಂಜುನಾಥ ಕಲ್ಯಾಣ ಮಂಟಪದಲ್ಲಿ ಈ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಇದು ಹಾಗೂ ಈ ಒಂದು ಧಾರ್ಮಿಕ ಕಾರ್ಯಕ್ರಮಗಳು ಇದು ನಡೆಯುತ್ತೆ. ಇದು 7ನೇ ತಾರೀಕು ಈ ಒಂದು ಸ್ವಾಮಿಯ ಇದು ಪ್ರತಿಷ್ಠಾಪನೆ ಆಗತ್ತೆ. ಅಂದು ಈ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇದೆ. ಅದೇ ರೀತಿಯಾಗಿ ಈ ಒಂದು ಭಾನುವಾರದ ದಿನ ಶ್ರೀ ಇದು ದುರ್ಗಾದೀಪ ನಮಸ್ಕಾರ ಹಾಗೂ ಇದು 7ನೇ ತಾರೀಕು ಶ್ರೀ ಇದು ಪ್ರತ್ಯಂಗಿರಿ ಹೋಮ ಕೂಡ ಇದೆ. ಅದೇ ರೀತಿಯಾಗಿ ಈ ಒಂದು ಇದು ಸತ್ಯನಾರಾಯಣ ಸ್ವಾಮಿ ಪೂಜೆ, ಶ್ರೀನಿವಾಸ ಕಲ್ಯಾಣೋತ್ಸವ ಹಾಗೂ ಇದು ಸಹಸ್ರ ಮೋದಕ ಹೋಮಗಳು ಕೂಡ ಇದು ನಡೀತಾ ಇದೆ. ಇದು ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳು ಕೂಡ ಇದು ಎಲ್ಲರಿಗೂ ಕೂಡ ಬಂದು ಈ ಒಂದು ನಮ್ಮ ಸ್ವಾಮಿಯ ಈ ಒಂದು ಕೃಪೆಗೆ ಪಾತ್ರರಾಗಬೇಕು ಎಂದು ನಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ.